ಅತ್ತೆ ಸೊಸೆ ಜಗಳ. ಈ ಅತ್ತೆ ಸೊಸೆ ಜಗಳ ಅನ್ನೋದು ನಮ್ಮಲ್ಲಿ ನಾವು ಅಂಟಿಗೆ ಪಿಂಟಿಗೆ ಹಾಡನ್ನು ಹೇಳ್ತೀವಿ. ನಮ್ಮ ಅಬ್ಬಿನಾಲೆ ಚಂದ್ರಮ್ಮ ಅವರು ಉತ್ತರದೇವಿ ಹಾಡನ್ನು ಹೇಳಿದ್ದಾರೆ. ನಾವು ಹಬ್ಬಾಡ ಹೇಳುವಾಗ, ಅಂಟಿಗೆ ಪಿಂಟಿಗೆಯನ್ನು ಹೇಳುವಾಗ, ಮನೆ ಮನೆಗೆ ಹೋಗುವಾಗ ಅಬ್ಬಿನಾಲೆ ಚಂದ್ರಮ್ಮ ಅವರು ಅಂಟಿಗೆ ಪಿಂಟಿಗೆ ಹಾಡಲ್ಲಿ ಉತ್ತರದೇವಿ ಹಾಡನ್ನು ಹೇಳಿದ್ದಾರೆ. ಈ ಉತ್ತರದೇವಿ ಹಾಡನ್ನು ನಾನು ಕೇಳಿದಾಗ ಇದರಲ್ಲಿ ಮುಖ್ಯವಾಗಿ ಕಂಡು ಬಂದಿರೋದು ಅತ್ತೆ ಸೊಸೆ ಜಗಳ. ಈ ಹಾಡು ಸುಮಾರಾಗಿ ಈಗ ನಾವು ಅಂಟಿಗೆ ಪಿಂಟಿಗೆ ಪ್ರಾರಂಭವಾಗಿ ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ಅಂದರೆ ಒಂದು 300 ವರ್ಷಗಳ ಇತಿಹಾಸ ಇರ್ಬೋದು. 300 ವರ್ಷಗಳಿಂದನೂ ಈ ಅಂಟಿಗೆ ಪಿಂಟಿಗೆ ಹಾಡನ್ನು ಹೇಳ್ತಾ ಇದ್ದಾರೆ. ಅದಕ್ಕಿಂತನೂ ಹಿಂದೆ ಈ ಹಾಡು ಗೊತ್ತಿದೆ ಅಂತಕ್ಕಂಥದ್ದು ಭಾಳಷ್ಟು ಜನ ಹೇಳ್ತಾರೆ. ಅಂದರೆ ಸುಮಾರು 300ರಿಂದ 500 ವರ್ಷಗಳ ಹಿಂದೆನೂ ಈ ಅತ್ತೆ ಸೊಸೆ ಜಗಳ ಅನ್ನೋದು ಇತ್ತು ಅನ್ನೋದು ನಾವು ಈ ಹಾಡಲ್ಲಿ ಕೇಳ್ಬೋದು. ಈ ಹಾಡನ್ನು ಕೇಳಿದಾಗ ಸಾಮಾನ್ಯವಾಗಿ ಈಗಿನ ಒಂದು ಆಧುನಿಕ ಯುಗದಲ್ಲಿ ಅತ್ತೆ ಸೊಸೆ ಹೇಗೆ ಜಗಳ ಮಾಡ್ತಾರೆ ಅನ್ನೋದನ್ನು ಆಗಲೇ ಅವರು ಯೋಚನೆ ಮಾಡಿ ತಿಳ್ಕೊಂಡಿದ್ರೇನು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಅತ್ತೆ ಹೇಳ್ತಾಳೆ, ನಾನು ಅದನ್ನು ಮಾಡಿದ್ದೀನಿ, ಇದನ್ನು ಮಾಡಿದ್ದೀನಿ, ನೀನೇನು ತಂದಿದೀಯಾ, ಅದೇನು ಮಾಡಿದೀಯಾ, ಎಲ್ಲ ನಾನೇ ಮಾಡಿದ್ದು, ನನ್ನ ಮಗನನ್ನು ನೀ ಹೇಳೋಂಗೆ ಮಾಡ್ಕೊಂಡಿದೀಯಾ, ನಾ ಹೇಳಂಗೆ ಕೇಳೋದಿಲ್ಲ ನನ್ನ ಮಗ ಅನ್ನೋದನ್ನು ಸಾಮಾನ್ಯವಾಗಿ ಈಗ ಸಾಮಾನ್ಯ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ನಾನೆಲ್ಲ ತಗೊಬಂದಿದ್ದೀನಿ, ನಾ ಮೊದಲೇ ಮಾಡಿಟ್ಟಿದ್ದೇ ಐತೆ, ನೀನು ಮಾಡಿದ್ದೇನೂ ಇಲ್ಲ ಅಂತೇಳಿ. ಇದರಲ್ಲಿ ಹಾಡಲ್ಲಿ ಗಮನಿಸಿದಾಗ ಏನು ಬರ್ತದೆ ಅಂತ ಹೇಳಿದ್ರೆ, ನೀನು ಇಷ್ಟು ಮಾತಾಡ್ತೀಯಲ್ಲ ಅತ್ತೆ, ನಾನಲ್ಲಿ ನೀರಿಗೆ ಹೋದಾಗ ತಡವಾಯಿತು, ಎತ್ತು ಓಡಿಸ್ಕಿ ಬಂತು ನನ್ನನ್ನು, ಅದಕ್ಕೋಸ್ಕರ ಬಾಳೆ ಮುಳ್ಳೊಳಗೆ ಅಡಗಿದ್ದೆ, ಬಾಳೆಗೂ ಮುಳ್ಳುಂಟೆ ಬಸಳೆಗೂ ಕೆಂಚುಂಟೆ, ಸೊಸೆ ನಿನ್ನ ಮಾತ ದಿಟ ಉಂಟೆ ಅಂತೇಳಿ. ಅಂದರೆ ಅತ್ತೆ ಕೇಳ್ತಾಳೆ, ಎಲ್ಲಾದರೂ ಬಾಳೆ ಮುಳ್ಳು ಇರೋದು ಉಂಟ, ಬಸಳೆಗೆ ಕೆಂಚಿರೋದು ಉಂಟಾ, ಸೊಸೆ ನೀ ಹೇಳ್ತಿರೋ ಮಾತು ಸುಳ್ಳು ಅಂತಕ್ಕಂಥದ್ದು ಅತ್ತೆ ಹೇಳ್ತಾಳೆ. ಆವಾಗ ಸೊಸೆ ಹೇಳ್ತಾಳೆ, ಬಾಳೆಗೂ ಮುಳ್ಳುಂಟು ಬಸಳೆಗೂ ಕೆಂಚುಂಟು, ನಾ ಹೇಳಿದ ಮಾತು ಸತ್ಯ ಉಂಟು ಅತ್ತೆ ಅಂತ. ಅಂದರೆ ಅತ್ತೆಗೆ ಪ್ರತಿ ಉತ್ತರ ಆವಾಗೇನೆ ಕೊಡ್ತಾ ಇದ್ಲು ಸೊಸೆ ಅಂತ, ಈಗ ಕೊಡ್ತಾ ಇಲ್ಲ ಅತ್ತೆ ಸೊಸೆ, ಅವಾಗಲೇ ಅತ್ತೆಗೆ ಸೊಸೆ ಪ್ರತಿ ಉತ್ತರ ಕೊಡ್ತಿದ್ಲು. ಆವಾಗ ಅತ್ತೆಗೆ ಸಿಟ್ಟು ಬಂದ್ಬಿಡ್ತತೆ, ಏನಂತ, ನಾನು ಅತ್ತೆ ನನಗೆ ಪ್ರತಿ ಉತ್ತರ ಕೊಡ್ತಾಳೆ ಅಂದ ತಕ್ಷಣ ಸೀದಾ ಹೋಗಿ ಏನು ಮಾಡ್ತದೆ ಅತ್ತೆ, ತಾಯಿಯಾದವಳು ಮಗನನ್ನು ಕರೀತಾಳೆ, ನಾಳೆ ಹೋಗಿ ಅವಳನ್ನು ಮನೆಗೆ ಬಿಟ್ಟು ಬಾ ಅಂತೇಳಿ. ಆ ಹಾಡಲ್ಲಿ ಹೇಳ್ತಾಳೆ, ಉತ್ತರ ಕೂತ್ತರ ಪತಿ ಉತ್ತರ ಕೊಡುತ್ತಾಳೆ, ಉತ್ತರ ದೇವಿ ನನ್ನ ಸೊಸೆಯಲ್ಲ ಎಲ ಮಗನೇ, ಉತ್ತರ ದೇವಿ ನನ್ನ ಸೊಸೆಯಲ್ಲ ಎಲ ಮಗನೇ, ಬಿಟ್ಟು ಬಾರವಳ ತವರಿಗೆ ಸುವಯ್ಯ ಅಂತ. ಅಂದರೆ ಅವಳನ್ನು ಮನೆಗೆ ಬಿಟ್ಟು ಬಾ ನೀನು, ಬೇಡ ಈ ಸೊಸೆ, ನಾನು ಬೇರೆ ಸೊಸೆ ತಗೊಬರ್ತೀನಿ ಅಂತ. ಅವಾಗಲೇ ಸೊಸೆ ಅತ್ತೆ ಹೇಳ್ತಾಳೆ. ಅಂದರೆ ಅತ್ತೆಗೆ ಸೊಸೆ ಎದುರು ಮಾತಾಡಿದಾಗ ಸೊಸೆಗೆ ಏನು ಪಾಠ ಕಲಿಸ್ಬೇಕು ಅಂತೇಳಿ ಅತ್ತೆ ಯೋಚನೆ ಮಾಡ್ತಕ್ಕಂಥದ್ದು ಒಂದು ಮಾತು. ಆದರೆ ಈಗಿನ ಕಾಲದಲ್ಲಿ ಯೋಚನೆ ಮಾಡಿ, ಇನ್ನೂ ಎಷ್ಟೋ ಜನರಿಗೆ ಸೊಸೆನೇ ಸಿಗಲಿಲ್ಲ, ಇನ್ನು ಬಂದಿರೋ ಸೊಸೆಗೆ ಬಿಟ್ಟು ಬಾ ಅಂತ ಹೇಳಿದ್ರೆ ಅವಳು ಮನೆ ಕಡೆನೇ ಸೆಟ್ಲ್ ಆಗ್ಬಿಡ್ತಾಳೆ, ಇನ್ನು ಬರೋದೇ ಇಲ್ಲ ಈ ಕಡೆ. ಈಗ ಈಗಿನ ಒಂದು ಬದಲಾವಣೆ ಆದಂಥ ವಿಚಾರದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಆವಾಗ ಜಗಳ ಜೋರಾಗ್ತದೆ. ಜೋರಾದಾಗ ಹೇಳ್ತಾಳೆ, ಹಾಗೆ ನಾನು ಬಿಟ್ಟು ಬರೋಕ್ಕಾಗತ್ತಾ? ಅವಳು ದನಕರುಗಳನ್ನು ತಂದಿದ್ದಾಳೆ, ಎತ್ತು ತಗೋ ಬಂದಿದ್ದಾಳೆ, ಚಿನ್ನ ತಂದಿದ್ದಾಳೆ, ಪಾತ್ರೆ ತಂದಿದ್ದಾಳೆ, ಎಲ್ಲ ತಗೋ ಬಂದಿದ್ದಾಳೆ, ಏನು ಮಾಡೋದು ನಾನು ಅಂತ ಹೇಳಿ ಮಗ ಕೇಳ್ತಾನೆ. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಮದುವೆ ಆದ ತಕ್ಷಣ ತವ್ರ ಮನೆಯಲ್ಲಿ ಬಳುವಳಿ ಕೊಡೋದು ಸಹಜ. ಅದು ಆವಾಗಿಂದನೇ ನೋಡಿ, ಈಗ ಅಲ್ಲ, ಆವಾಗಲೇ ಈ ಮಾತು ಬಂದಿದೆ. ದೂಕಿ ಬಾರದಕ್ಕೆ ಉಂತೆ ಬಂದವಳಲ್ಲ, ಸಣ್ಣಕ್ಕಿ ಮಾರಿದ ಒನ್ನ ಕೊಡುವೇನ ಅಂತ. ಅಂದರೆ ನೀವು ತವ್ರ ಮನೆಗೆ ಹೋಗಿ ದೂಕಿ ಬಾ ಅಂತ ಹೇಳೋದಕ್ಕೆ, ಬಿಟ್ಟು ಬಾ ಅಂತ ಹೇಳೋದಕ್ಕೆ ಉಂತೆ ಬಂದವಳಲ್ಲ ನಾನು, ಸುಮ್ಮನೆ ಬಂದವಳಲ್ಲ, ನಾನು ಹೊನ್ನು ತಗೊಬಂದಿದ್ದೀನಿ, ನಾನು ಬೆಲೆ ಬಾಳುವ ಏನು ಏನು ಬಂಗಾರ ಬೆಳ್ಳಿ ಒಡವೆಗಳನ್ನು ತಂದಿದ್ದೀನಿ, ಅವನು ಕೊಡಿ ನಾನು ಅಂತ ಕೇಳ್ತಾಳೆ. ಆಮೇಲೆ ಹೇಳ್ತಾಳೆ, ನಾನು ಎತ್ತು ತಗೊಬಂದಿದ್ದೀನಿ, ದನ ತಗೊಬಂದಿದ್ದೀನಿ. ಅಂದರೆ ಹಿಂದೆಲ್ಲ ಹೆಣ್ಮಕ್ಳನ್ನ ಮದುವೆ ಮಾಡಕ್ಕೆ ಕೊಟ್ಟ ತಕ್ಷಣ ಹೆಣ್ಮಕ್ಳಿಗೆ ಏನು ಕೊಡ್ತಿದ್ರು ಅಂತ ಹೇಳಿದ್ರೆ, ಈ ಬಳುವಳಿ ಕೊಡೋದು ಅಂತ ಹೇಳಿದೆ. ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಿ ಏನು ಮಾಡ್ತಾರೆ ಅಂದರೆ, ಹೆಣ್ಮಕ್ಳಿಗೆ ಮದುವೆ ಆದ ತಕ್ಷಣವೇ ಅವರಿಗೆ ಹೆಣ್ಮಕ್ಳಿಗೆ ದನಗಳನ್ನು ಬಳುವಳಿ ಕೊಡೋದು. ಅಂದರೆ ಆ ದನಗಳ ಅವರು ಅವನಿಗೇನು ಹಾಲು ಕರ್ಕೊಳ್ಳಿ, ಅವ್ರಿಗೇನೋ ಹೆಲ್ಪ್ ಆಗಲಿ ಅಂತ ಹೇಳಿ ಬಳುವಳಿ ಕೊಡೋದು ಅಂತ ಹೇಳಿ. ಅಂದರೆ ನಾನು ಕೊಟ್ಟವೆಲ್ಲ ಹೊಡೆದು ಕೊಡಿ ನನಗೆ ಅಂತ. ಎಷ್ಟು ವರ್ಷದಿಂದ? 500 ವರ್ಷಗಳ ಹಿಂದೆ ಅತ್ತೆ ಸೊಸೆ ಜಗಳದಲ್ಲಿ ನಂಗೆ ಕೊಟ್ಟದ್ದು ವಾಪಸ್ ಕೊಡಿ ಅಂತೇಳಿ. ಈಗ ಯೋಚನೆ ಮಾಡಿ ಯಾವ ಥರ ಕಾಲ ಇದೆ. ಆ ನಂತರ ಹೀಗೆ ಜಗಳ ಜೋರಾಗ್ತಾ ಇರುತ್ತೆ. ಕೊನೆಗೆ ಅವಳು ಹೇಳ್ತಾಳೆ, ನಾನು ಹೋಗೇ ಹೋಗ್ತೀನಿ, ನಾನು ಇರಲ್ಲ.
ಆಯಿತು, ನಿಮ್ಮನೆ ಬೇಡವೇ ಬೇಡ, ನಾನು ತವ್ರ ಮನೆಗೆ ಹೋಗ್ತೀನಿ. ಅವಾಗ ಹಾಗೆ ಹೋಗೋಕ್ಕಾಗತ್ತಾ? ಅತ್ತೆ ಸೊಸೆ ಜಗಳ ಆಗಿರ್ಬೋದು, ಆದರೆ ಅಕ್ಕಪಕ್ಕದ ಮನೆಯವರ ಸಂಬಂಧ ಚೆನ್ನಾಗಿರುತ್ತೆ. ಇವಾಗ ಹೇಗೋ ಸಂಬಂಧಗಳು ಚೆನ್ನಾಗಿರ್ತದೋ ಆವಾಗಲೂ ಹಾಗೆ ಅತ್ತೆ ಸೊಸೆ ಸಂಬಂಧ ಚೆನ್ನಾಗಿರುತ್ತೆ. ಆವಾಗ ಏನು ಮಾಡ್ತಾಳೆ ಅತ್ತೆ ಹೇಳ್ತಾಳೆ, ಸೊಸೆ ಹೇಳ್ತಾಳೆ, ಹೋಗಿ ಎಲ್ಲ ಕಡೆ ಹೋಗಿ ಹೇಳ್ತಾಳೆ. ತೆಂಗಿನ ಮರಕ್ಕೆ ಹೋಗಿ ಹೇಳ್ತಾಳೆ, ತಂಗಿ ಬಾಡ ದಿನ ಬಂತಲ್ಲೇ ಸುವಯ್ಯ ಅಂತಂದರೆ ತೆಂಗಿನ ಮರಕ್ಕೆ ನೀರು ಒಯ್ಯಾರಿಲ್ಲ ನಾಳೆಯಿಂದ, ತೆಂಗಿನ ಮರಕ್ಕೆ ನೀರು ಒಯ್ಯಾರಿಲ್ಲ, ಅದಕ್ಕಾಗಿ ತೆಂಗಿನ ಮರವೇ ನಾಳೆ ನೀನು ಬಾಡ ದಿನ ಬಂತೆ ಅಂತ. ಅಂದರೆ ಕಂಚಿ ಮರಕ್ಕೆ ಹೋಗ್ತಾಳೆ, ಅಲ್ಲೂ ನೀ ಬಾಡ ದಿನ ಬಂತಲೇ ಅಂತ ಹೇಳ್ತಾಳೆ. ಅಂದರೆ ಆ ಸಂಬಂಧಗಳು ಹೆಂಗಿತ್ತು ಅಂದರೆ, ಅವಾಗ ಈಗೆಲ್ಲ ಹೆಣ್ಮಕ್ಳು ಪೇಟೆಯಲ್ಲಿ ಅವರು ಸೆಟ್ಲ್ ಆಗಿರೋದ್ರಿಂದ, ಅಲ್ಲಿಯ ಜೀವನಕ್ಕೆ ಅವ್ರು ಹೊಂದ್ಕೊಂಡಿರೋದ್ರಿಂದ, ನಾವೆಲ್ಲ ಸಣ್ಣವರಿದ್ದಾಗ ಏನು ಮಾಡ್ತಿದ್ದೆವು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣನೇ ನಮಗೆ ಶಾಲೆ ಹೋಗೋದಕ್ಕಿಂತ ಮುಂಚೆ ಫಸ್ಟ್ ಕೆಲಸನೇ ಎಲ್ಲ ಗಿಡಗಳಿಗೆ ನೀರು ಹಾಕೋದು. ಎಲ್ಲಿ ಬೇವಿನ ಗಿಡ ನೆಟ್ಟಿದ್ದಾರೆ, ಎಲ್ಲಿ ಮಾವಿನ ಗಿಡ, ಎಲ್ಲಿ ಪೇರಲ ಗಿಡ, ಎಲ್ಲಿ ಅಡಿಕೆ ಗಿಡ, ಎಲ್ಲಿ ಬಾಳೆ ಗಿಡ, ಎಲ್ಲಿ ತೆಂಗಿನ ಗಿಡ, ಎಲ್ಲ ಗಿಡಗಳಿಗೆ ನೀರು ಹಾಕಿ ನಾವು ಶಾಲೆಗೆ ಹೋಗಬೇಕಿತ್ತು. ಅಂದರೆ ಆವಾಗ ಏನಾಗ್ತಿತ್ತು ಅಂದರೆ, ಸೊಸೆಗೆ ಆ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವಳು ಎಲ್ಲ ಗಿಡಗಳಿಗೂ ನೀರು ಹಾಕಬೇಕು, ಎಲ್ಲ ತೋಟಗಳಿಗೂ ಅವಳು ಹೋಗಿ ಬರಬೇಕಿತ್ತು. ಅಷ್ಟು ಕೆಲಸ ಇತ್ತು. ಆವಾಗ ಅವಳು ಹೇಳ್ತಾಳೆ, ಈ ಸಂಬಂಧ ನನಗೆ ಮುರಿದು ಹೋಗ್ತಾ ಇದೆ, ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ನಾಳೆಯಿಂದ ನಿಮ್ಮನ್ನು ನೋಡೋರು ಬೇರೆಯವರು ಬರ್ತಾರೆ, ಅದಕ್ಕೋಸ್ಕರ ನೀವು ನನ್ನನ್ನು ಮರ್ತು ಬಿಡಿ ಅಂತೇಳಿ ಸೊಸೆ ಹೇಳ್ತಾಳೆ. ನೋಡಿ, ಯೋಚನೆ ಮಾಡಿ, ಅತ್ತೆ ಸೊಸೆ ಜಗಳದ ಜೊತೆಗೆ ಅಲ್ಲಿಯ ಆ ಹಳ್ಳಿಯ ಸಂಬಂಧಗಳು, ಆ ಲೋಕಲ್ ಸಂಬಂಧಗಳನ್ನು ಸೊಸೆ ಹೇಗೆ ಬೆಳೆಸ್ಕೊಂಡಿದ್ಲು ಅಂತೇಳಿ. ಇವತ್ತಿನ ಸೊಸೆಯರು ಎಷ್ಟು ಸಂಬಂಧವನ್ನು ಬೆಳೆಸ್ಕೊಂಡಿದ್ದಾರೆ, ಎಷ್ಟು ಅಕ್ಕಪಕ್ಕದವ್ರ ಜೊತೆಗೆ ಚೆನ್ನಾಗಿದ್ದಾರೆ ಗೊತ್ತಿಲ್ಲ. ಯಾಕಂದರೆ ಈಗೆಲ್ಲ ಸೊಸೆಯವರು ಏನಾಗಿದ್ದಾರೆ ಅಂದರೆ ಉದ್ಯೋಗಸ್ಥರಾಗಿದ್ದಾರೆ. ಬೆಳಗ್ಗೆ 7 ಗಂಟೆಗೆ ಹೋಗ್ತಾರೆ, ರಾತ್ರಿ 7 ಗಂಟೆಗೆ ಬರ್ತಾರೆ. ಪಕ್ಕದ ಮನೆಯಲ್ಲಿ ಏನಾಗ್ತಾ ಇದೆ, ಆಚೆ ಮನೇಲಿ ಏನಾಗ್ತಾ ಇದೆ, ಈಚೆ ಮನೇಲಿ ಏನಾಗ್ತಾ ಇದೆ ಗೊತ್ತೇ ಇಲ್ಲ. ಇನ್ನೂ ಹೇಳ್ಬೇಕಂದ್ರೆ ಅವ್ರ ಮನೇಲಿ ಏನಾಗ್ತದೆ ಅಂತಲೇ ಅವರಿಗೆ ಗೊತ್ತಿಲ್ಲ ಅಲ್ವಾ? ಈ ಒಂದು ಜನಪದ ಸಾಹಿತ್ಯ ಅಂದರೆ ಅಂಟಿಗೆ ಪಿಂಟಿಗೆ ಅಥವಾ ದೀಪಾವಳಿ ಹಬ್ಬದ ಹಾಡುಗಳಲ್ಲಿ ಜನಪದ ಸಾಹಿತ್ಯದ ಜೊತೆಗೆ ಜೀವನ ಶೈಲಿ ಸಮೇತ ಹಿಂದೆ ಹೇಗಿತ್ತು, ಹಿಂದೆನೂ ಅತ್ತೆ ಸೊಸೆ ಜಗಳಿತ್ತ ಅಂತಕ್ಕಂಥದ್ದು ಭಾಳಷ್ಟು ಜನ ಕೇಳ್ತಾರೆ. ಈಗ ಕೆಲವರು ಹೇಳ್ತಾರೆ, ಈ ಅತ್ತೆ ಮನೆಯಲ್ಲಿ ಮಾತ್ರ ಜಗಳ, ಹಿಂದೆಲ್ಲ ಜಗಳ. ಅಂದರೆ 500-600 ವರ್ಷಗಳ ಹಿಂದೆನೂ ಸಮೇತ ಅತ್ತೆ ಸೊಸೆ ಜಗಳ ಇತ್ತು ಅಂತಕ್ಕಂಥದ್ದನ್ನು ಸಾಕ್ಷ್ಯಾಧಾರಗಳನ್ನು ಇವತ್ತು ಅಬ್ಬಿನಾಲೆ ಚಂದ್ರಮ್ಮ ಅವರು ನಮಗೆ ಈ ಅಂಟಿಗೆ ಪಿಂಟಿಗೆ ಹಾಡುಗಳನ್ನು, ಉತ್ತರ ದೇವಿಯನ್ನು ಹಾಡು ಹೇಳಿದ್ದಾರೆ. ಇದರ ಕೇಳುಗರು ಸುಮಾರು ಜನ ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾಕಂತ ಹೇಳಿದ್ರೆ ಉತ್ತರದೇವಿ ಹಾಡು ಅಂದ ತಕ್ಷಣ ಭಾಳಷ್ಟು ಜನರಿಗೆ ಇದು ಚಿರಪರಿಚಿತ. ಅದ್ರ ಜೊತೆಗೆ ಸಂಬಂಧಗಳನ್ನು ಯಾವ ರೀತಿಯಲ್ಲಿ ಇದು ಅರ್ಥೈಸ್ತತೆ ಅಂತಕ್ಕಂಥದ್ದು ಇದು ತೋರಿಸಿದೆ. ನಾನು ಮುಖ್ಯವಾಗಿ ಈ ಹಾಡನ್ನು ತಮ್ಮ ವೀಕ್ಷಕರ ಗಮನಕ್ಕೆ ತರೋದು ಉದ್ದೇಶ ಏನು ಅಂತ ಹೇಳಿದ್ರೆ, ಅತ್ತೆ ಸೊಸೆ ಜಗಳ ಅನ್ನೋದು ಇವತ್ತು ಮಾತ್ರ ಇಲ್ಲ, 500 ವರ್ಷ 600 ವರ್ಷಗಳ ಹಿಂದೆಯೂ ಸಮೇತ ಇದೆ, ಶತಶತಮಾನಗಳಿಂದನೂ ಇದೆ. ಇದೇನು ಹೊಸ್ತಲ್ಲ, ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾದ್ದು ಯಾರೂ ಇಲ್ಲ. ಎಲ್ಲರ ಮನೇಲೂ ಅತ್ತೆ ಸೊಸೆ ಜಗಳ ಇದ್ದೇ ಇದೆ. ಅದಕ್ಕಾಗಿ ಗಂಡು ಮಕ್ಕಳಾದವ್ರು ನೀವು ತಲೆ ಕೆಡಿಸ್ಕೋಬೇಡಿ, ಅಥವಾ ಸೊಸೆ ಆದವರು ಅಯ್ಯೋ ನಮ್ಮ ಅತ್ತೆ ಜಗಳ ಮಾಡ್ತಾರಂತ ತಲೆ ಕೆಡಿಸ್ಕೋಬೇಡಿ, ಅಥವಾ ಅತ್ತೆ ಆದವರು ಅಯ್ಯೋ ಸೊಸೆ ಬಂದು ಇಷ್ಟೆಲ್ಲ ಮಾತಾಡ್ತಾರೆ ಅಂತಕ್ಕಂಥ ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ಅತ್ತೆ ಆದವರಿಗೆ ನಾನು ಹಿರಿಯರು ಅಂತಕ್ಕಂಥದ್ದು ಅನಿಸ್ತತೆ, ಸೊಸೆ ಆದವರಿಗೆ ನಾನ್ಯಾಕೆ ಹೆದರ್ಬೇಕು ಅಂತ ಅನಿಸ್ತತೆ. ಅದಕ್ಕೋಸ್ಕರ ನಾನು ಹೇಳೋದು ಒಂದೇ ಯೋಚನೆ, ಅತ್ತೆ ಇವತ್ತಿನ ಅತ್ತೆ ಹಿಂದೆ ಸೊಸೆ ಆದವರು, ಇಂದಿನ ಸೊಸೆಯೇ ಮುಂದಿನ ಅತ್ತೆ ಆಗೋರು ಅಂತೇಳಿ. ಅದಕ್ಕೋಸ್ಕರ ಹಳೆ ಬೇರು ಹೊಸ ಚಿಗುರು, ಕೂಡಿರಲು ಮರ ಸೊಗಸು ಅಂತ ಹೇಳಿದಾಗೆ, ಹಾಗೆ ಹಳೆಯ ಬೇರು ಅಂತ ಹೇಳಿದರೆ ಅತ್ತೆ, ಹೊಸೆಯ ಚಿಗುರು ಅಂತ ಹೇಳಿದ್ರೆ ಸೊಸೆ. ಇವರೆಲ್ಲರೂ ಹೊಂದಾಣಿಕೆಯಿಂದ ಇರೋದ್ರಿಂದ ಈ ಒಂದು ಜೀವನ ಶೈಲಿ ಬದಲಾವಣೆ ಆಗ್ತದೆ, ನಾವು ಸಂತೋಷದಿಂದ ಇರ್ತೀವಿ ಅಂತಕ್ಕಂಥದ್ದು ಇಂಥ ಸಂದರ್ಭದಲ್ಲಿ ನಾವು ನಿಮ್ಮ ಗಮನಕ್ಕೆ ತರ್ತೇವೆ. ಭಾಳಷ್ಟು ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸೊಸೆ ಅಂದ ತಕ್ಷಣನೇ ಅವರ ಮಾತಾಡುವ ಶೈಲಿ ಬದಲಾವಣೆ ಮಾಡ್ತಾರೆ, ಆದರೆ ಮಗಳು ಅಂದ ತಕ್ಷಣನೇ ಮಾತಾಡುವ ಶೈಲಿಯನ್ನು ಬದಲಾವಣೆ ಮಾಡ್ತಾರೆ. ಅದು ಒಂದು ನೆನ್ಪಿಟ್ಕೊಳ್ಬೇಕು ನಾವೆಲ್ಲರೂ, ಅತ್ತೆ ಆದವರು ನನ್ನ ಸೊಸೆ ಅಂತಕ್ಕಂಥದ್ದು ನನ್ನ ಮಗಳು ಅಂತಕ್ಕಂಥದ್ದನ್ನು ಹಾಗೆ ಕಾಣಬೇಕು ಅಂತೇಳಿ. ಯಾಕೆಂತ ಹೇಳಿದ್ರೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಬಿಗ್ ಬಾಸ್ ಒಂದು ಸೀಸನಲ್ಲಿ 25ನೇ ವರ್ಷದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಸುದೀಪ್ ಅವರ ಹೆಂಡತಿಗೆ ಅವರ ಸುದೀಪ್ ಅವರ ತಂದೆ ಹೇಳ್ತಾರೆ, ನನ್ನ ಸೊಸೆ ನನ್ನ ಸೊಸೆ ಆಗಿಲ್ಲ, ಅವರು ನನ್ನ ಮಗಳಾಗಿ ನಾನು ಕಂಡಿದ್ದೀನಿ ಅಂತೇಳಿ. ಇವತ್ತು ಈ ಸಂಬಂಧಗಳು ಬೆಳಿಬೇಕು ಅಂತೇಳಿ. ಯಾರು ಸೊಸೆಯನ್ನ ಮಗಳಾಗಿ ಕಾಣ್ತಾರೆ ಆ ಒಂದು ಮನೆ ಚೆನ್ನಾಗಿರ್ತದೆ. ಯಾರು ಮಗಳನ್ನ ಸೊಸೆಯಾಗಿ ಗೌರವ ಕಾಣ್ತಾರೆ ಆವಾಗ ಸಂಬಂಧಗಳು ಸರಿ ಇರ್ತದೆ ಅಂತೇಳಿ. ಮಗಳನ್ನ ಮಗಳಾಗಿಯೇ ಕಾಣ್ತಾ ಇರೋದು, ಸೊಸೆಯನ್ನ ಸೊಸೆಯಾಗಿ ಕಂಡಾಗ ಏನಾಗ್ತದೆ ಅಂತ ಹೇಳಿದ್ರೆ ಅವರಲ್ಲಿ ಏನಾಗ್ತದೆ ಅಂದ್ರೆ ಬೆಳೆದು ಬಂದ ರೀತಿ ಬೇರೆ ಇರ್ತದೆ. ಈಗ ಸೊಸೆ ಆ ಮನೆಯಲ್ಲಿ ಮಗಳಾಗಿರ್ತಾರೆ, ಅವ್ರು ಬೆಳೆಸಿದ ಶೈಲಿನೇ ಬೇರೆ ಇರ್ತದೆ. ಇವ್ರ ಮನೆಯಲ್ಲಿ ಸೊಸೆಯಾಗಿ ಕಾಣಬೇಕಾದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಏನೋ ಒಂಥರ ದೂರದ ಥರ ಕಾಣ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಹೆಣ್ಣು ಹೆಣ್ಣೆ, ಅವರಿಗೆ ಸಲ್ಲಬೇಕಾದಂಥ ಗೌರವವನ್ನು ಸಲ್ಲಬೇಕು ಅಂತ ಹೇಳ್ತಾ ಈ ಉತ್ತರದೇವಿ ಹಾಡನ್ನು ಕೇಳಿ ಆನಂದಿಸಿ.
ಜೊತೆಗೆ ಅತ್ತೆ ಸೊಸೆ ಜಗಳ ಅಂತಂದಾಗ ಅದ್ರ ಬಗ್ಗೆ ಚಿಂತೆ ಬಿಡಿ ಅಂತ ಹೇಳ್ತಾ, ಇದನ್ನು ಇನ್ನೂ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ನಮ್ಮ ಮಲೆನಾಡು ವಿಶೇಷ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇಂಥ ಜನಪದ ಸಾಹಿತ್ಯಗಳ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸಿ ಉಳಿಸ್ಲಿಕ್ಕೆ ಸಹಕಾರವನ್ನು ನೀಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ಹೋಗನಿ ಬಾರೆ ನಿಜವೆಲ್ಲ ದುರ್ಗಕ್ಕ ತಡವಾದ ರತ್ತೆ ಬೈದಾಳೆ.
ತಡವಾದ ರತ್ತೆ ಬೈಯುದಾಳೆ.
ತಡವಾದ ರತ್ತೆ ಬೈದಳು ಬೈಗನ ಕಡಿಗೆ ಗಿಣಿ ಬಂದೆ ನೀರ ಕಾಣಿಕವೇ.
ಗಿಣಿ ಬಂದೆ ನೀರ ಕಣಕವೇಸು.
ನೀರ ಹೊತ್ತಗೊಂಡು ಏರತ್ತೆ ಬರುವಾಗ ಹಣ್ಣಂಬ ಎತ್ತೆ ಬೆರಿಸಾತೋ.
ಅಂಡಂಬ ಎತ್ತೆ ಬೆರಸಿತೆ.
ಅಂಡಂಬ ಎತ್ತೋ ಬೆರಿಸಾತೋ ಆತಮ್ಮ ಬಸಳೆ ಮುಳ್ಳೊಳಗೆ ಅಡಗಿದೆ.
ಬಸಳೆ ಮುಳ್ಳೊಳಗೆ ಅಡಗಿದೆ ಸು.
ಬಸಳೆಗೂ ಮುಳ್ಳುಂಟೆ ಬಾಳಿಗೆ ಕೆಂಚುಂಟೆ ಸಸಿ ಮುದ್ದೆ ನಿನ್ನ ಮಾತೆ ದಿಟ ಉಂಟೆ.
ಸಸಿ ಮುಂದೆ ನೀನ ಮಾತ ದಿಟ ಉಂಟೆ ಸು.
ಸಸಿ ಮುದ್ದೆ ನಿನ್ನ ಮಾತು ದಿಟ್ಟ ಉಂಟೆ ಅಂದೇಳಿ ಅತ್ತಿ ಉತ್ತರನೆ ಕೊಡುತ್ತಾಳೆ.
ಅತಿಗೋ ತಾರ ಕೊಡುತ್ತಾಳೆ ಸು.
ನೀರ ಹೊತ್ತಗೊಂಡು ಏರತ್ತೆ ಬರುವಾಗ ಬಸವಂಬ ಗೋವೆ ಬೆರಿಸಾತೆ.
ಬಸವೆಂಬ ಗೋವೆ ಬೆರಸಿತೆ ಸು.
ಬಸವಂಬ ಗೇರೋ ಬೆರಿಸಾತೋ ಆತಮ್ಮ ಬಾಳೆ ಮುಳ್ಳೊಳಗೆ ಒಡಗಿದೆ.
ಬಾಳೆ ಮುಳ್ಳೊಳಗೆ ಅಡಗಿದೆ ಸು.
ಬಾಳೆಗೂ ಮುಳ್ಳುಂಟೆ ಬಸಳೆಗೂ ಕೆಂಚುಂಟೆ ಸಸಿ ಮುದ್ದೆ ನಿನ್ನ ಮಾತೆ ದಿಟ ಉಂಟೆ.
ಸಸಿ ಮುದೆ ನಿನ ಮಾತೆ ದಿಟ ಉಂಟೆ ಸು.
ಸಸಿಗೋ ಉತ್ತರದಲ್ಲೇ ಮಣೆ ಹೂಡಿ ಉತ್ತರ ಕೋತಾರ ಪತಿ ಉತ್ತರ.
ಉತ್ತರ ಪತೆ ಉತ್ತರ ಪ್ರತಿ ಉತ್ತರ ಸು.
ಕೋತಾರ ಪತಿ ಉತ್ತರ ಕೊಡುವಂತ ಉತ್ತರ ದೇವಿ ನನ್ನ ಸಸಿಯಲ್ಲೋ.
ಉತ್ತರ ದೇವಿ ನನ್ನ ಸೊಸಿಯಲ್ಲೋ.
ದೇವಿ ನನ್ನ ಸಸಿಯಲ್ಲ ಎಲ್ಲ ಮಗನೇ ಬಿಟ್ಟು ಬಾರಕೆ ತವಾರಿಗೆ.
ಬಿಟ್ಟು ಬಾರಕ್ಕೆ ತವರಿಗೆ
ಬಿಟ್ಟು ಬರೋದಕ್ಕೆ ಉಂಟೆ ಬಂದಾಳಲ್ಲ ಸಣ್ಣಕ್ಕಿ ಮಾರಿದ ಹೊಸವನ್ನೇ.
ಸಣ್ಣಕ್ಕಿ ಮಾರಿದ ವಾಸವನ್ನೇ ಸುವೈ.
ಮಾರಿದ ಹೊಸವನ್ನ ನನ್ನೇವ ಚೆಲ್ಲೈದೀನವಳ ತವಾರಿಗೆ.
ಚಲ್ಲದೆ ನವಳ ತವರಿಗೆ.
ಸಣ್ಣಕ್ಕಿ ಮಾರಿದ ಹಣವ ಹೊನ್ನ ಮಾರಿ ಕೊಡವೆ ಬಿಟ್ಟು ಬಾರಕೆ ತವಾರಿಗೆ.
ಬಿಟ್ಟು ಬಾರಕ್ಕೆ ತವರಿಗೆ
ಬಿಟ್ಟು ಬರೋದಕ್ಕೆ ಉಂಟೆ ಬಂದಳಲ್ಲ ಹಳಿ ಭತ್ತ ಮಾರಿದ ರಸ ಹೊನ್ನೆ.
ಹಳೆ ಭತ್ತ ಮಾರಿದ ವಾಸವನ್ನೇ
ಹಳಿ ಭತ್ತ ಮಾರಿದ ಹೊಸವನ್ನ ನಾಣ್ಯವ ಚೆಲ್ಲೈದೀನವಳ ತವಾರಿಗೆ.
ಚಲ್ಲೈದಿ ನವಳ ತವರಿಗೆ
ತನ್ನ ಮಾತ ಕೇಳಾಳುತ್ತರ ದೇವಿ ತಂಗಿನಿ ತಲಿಗೆ ನೆಡೋದಾಳೆ.
ತಂಗಿನಿ ತಲಿಗೆ ನಾಡೋದಾಳೆ.
ತಂಗಿನಿ ತಲಿಗೆ ಹೋದಾಳುತ್ತರ ದೇವಿ ತಂಗಿಯು ಕೊಡ ನೀರ ತಿರಿಗಾಳೆ.
ತಂಗಿಗೂ ಕೊಡ ನೀರ ತಿರುಗಾಳೆ.
ಕೊಡ ನೀರ ತಿರುಗಿ ಏನ್ ಹೇಳಿದಾಳೆ ತಂಗೆ ನೀ ಬಾಡ ದಿನ ಬಂದೆ.
ತಂಗಿ ನೀ ಬಾಡ ದಿನ ಬಂದೆ.
ನಾನು ಬಾಡದಕ್ಕೆ ನೀ ಎಲ್ಲಿಗೋತಿಯೇ ಕಾಯದಾರ್ಯಾರ ಕರಾವೋರೆ.
ತಾನೋ ನೀರ ತರವರೆ.
ಕಂಬ ಮಾತಾ ಹೇಳಾಳುತ್ತರು ದೇವಿ ಕಂಚಿಯ ಒನಕೆ ನಾಡೋದಾಳೆ.
ಕಂಚಿಯ ವನಕ್ಕೆ ನಾಡೋದಾಳೆ.
ಕಂಚಿಯ ಒನಕೆ ಹೋದಾಳುತ್ತರು ದೇವಿ ಕಂಚಿಗೂ ಕೊಡ ನೀರ ತಿರಿಗಾಳೆ.
ಕಂಚಿಗೂ ಕೊಡ ನೀರ ತಿರುಗಾಳೆ.
ಕೊಡ ನೀರ ತಿರೇನಂದು ತಿರುಗಾಳೆ ಕಂಚೆ ನೀ ಬಾಡ ದಿನ ಬಂದೆ.
ಕಂಚೆ ನೀ ಬಾಡ ದಿನ ಬಂದೆ.
ನಾನು ಬಾಡದಕ್ಕೆ ನೀನೆಲ್ಲಿಗೋತಿಯೇ ಕಾಯದಾರ್ಯಾರೇ ಕೊಯಾವೋರೆ.
ಕಾಯಾರೇ ಕೋಯಾರೆ.
ಕಾಯ ಕೊಯ್ಯೋರುಂಟು, ನೀರ ತಿರಗೋರುಂಟು, ನಾನು ತೀನಿ ನನ್ನ ತವಾರಿಗೆ.
ನಾನು ತೀನಿ ನನ್ನ ತವಾರಿಗೆ.
ಅಷ್ಟಂಬ ಮಾತಾ ಹೇಳಾಳು ಉತ್ತರ ದೇವಿ, ಬೋವೇರ ದಂಡ ಕಾರೋದಾಳೆ.
ಗೋವೇರ ದಂಡ ಕಾರೋದಾಳೆ.
ಕರಿಯವೇ ನೂರು, ಕರಿಯದಿದ್ದವೇ ನೂರು, ಕರದೋ ಮೀಕಿದವೇ ಅಯ್ಯನೂರು.
ಕರಮೀಕಿದವೆ ಆಯಾನೂರು.
ಕರದೆ ಮೀಕಿದವೇ ಅಯ್ಯನೂರು ಬೋವೇರುಡುಗ, ಇವ ಸಾಗಲೋ ನನ್ನ ತವಾರಿಗೆ.
ಇವು ಸಾಗಲು ನನ್ನ ತವರಿಗೆ.
ಉಡವೇ ನೂರು, ಉಡದಿದ್ದವೇ ನೂರು, ಉಡಿ ಮೀಕಿದವೇ ಲಯನೂರೇ.
ಇವ ಮೇಕಿದವೆ ಲಯನೂರು.
ಉಡೆ ಮೀಕಿದವೆ ಅಯ್ಯನೂರು ಬೋವೇರುಡುಗ, ಇವು ಸಾಗಲೋ ನನ್ನ ತವಾರಿಗೆ.
ಇವು ಸಾಗಲೆ ನನ್ನ ತವರಿಗೆ.
ಹಳೆಲೊಟ್ಟುಣ್ಣೆ ಹೊಂಚಾಗೆ ಬಳಸುಣ್ಣೆ, ಅಳಮಾನೆ ಕಂಡೆ ಹೊಲ ಬತ್ತೆ.
ಜಾಗನ ಕಂಡೆ ಜಾಗಲೆ
ಕಂಡು ಹೊಗಳತ್ತೆ ನೀನೀಗ, ನರಮನೆ ಶಸ್ತ್ರ ಕಂಡೆ ಮರುಗತ್ತೆ.
ಯಗನ ಸಸ್ತಿರ ಕಂಡ ಮಾರುಗತೆ.
ಹೊಂಚಾಗೆ ಬಳೆ ಸುಣ್ಣೆ, ನರಮನೆ ಮೊಮ್ಮಕ್ಕಳ ಕಂಡೆ ಮರುಗತ್ತೆ.
ನರಮನೆ ಮೊಮ್ಮಕ್ಕಳ ಕಂಡೆ ಮಾರುಗತೆ.
ಮೊಮ್ಮಕ್ಕಳ ಕಂಡು ಮರುಗತ್ತೆ ನೀನೀಗ, ನಾನು ತೀನಿ ನನ್ನ ತವಾರಿ.
ನಾನು ತೀನಿ ನನ್ನ ತವರಿಗೆ.
ಹೋಗಾಗ ಅಕ್ಕಾಲೋಡಣ್ಣ ತಡುದಾನೆ.
ಅಕಾಲ ನನ್ನ ತಾಡೋದಾನೆ.
ಏನಂದು ತಡುದಾನೆ, ಅಕ್ಕಲ ಕೊಡತೀನಿ ನೀಲೇ ತಂಗಿ.
ಅಕಲ ಕೊಡತೇನೆ ನಿಲ್ಲೆ ತಂಗಿಸು.
ಕಾಲುಂಗಲ ಬೆಲಿಯಲ್ಲ, ನಾನು ತೀನಿ ನನ್ನ ತವಾರಿ.
ನಾನೋಗತೀನಿ ನನ್ನ ತವರಿಗೆ.
ಹೋಗಾಗ ಮಕ್ಕಿ ಊಡಣ್ಣ ತಾಡೋದಾನೆ.
ಮಕ್ಕಿಯ ಊಡಣ್ಣ ತಾಡೋದಾನೆ.
ಊಡಣ್ಣ ಏನಂದು ತಡೋದಾನೆ, ಮಕ್ಕಿನ ಕೊಡತೀನಿ ನೀಲ ತಂಗಿ.
ಮಕ್ಕಿನ ಕೊಡತೇನೆ ನೀಲ ತಂಗಿ.
ಕರೆಮಾಣಿ ಬೆಲೆಯಲ್ಲ ನಾನು ತೀನಿ ನನ್ನ ಸವಾರಿಗೆ.
ನಾನು ತೀನಿ ನನ್ನ ತವರಿಗೆ ಸುವಯ್ಯ.